ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ the royal IG YouTube ಚಾನಲ್ಗೆ ಸ್ವಾಗತ. ಸೊ ಸ್ನೇಹಿತರೆ, ತುಂಬ ಜನ ಯೂಟ್ಯೂಬನ್ನು ರನ್ ಮಾಡ್ತಾ ಇರ್ತೀರಾ, ಯೂಟ್ಯೂಬ್ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾ ಇರ್ತೀರಾ, ಹಾಗೆ ಎಡಿಟಿಂಗ್ ಕೂಡ ಮಾಡ್ತಾ ಇದ್ದೀರಾ, ಎಲ್ಲವನ್ನ ಮಾಡ್ತಾ ಇದ್ದೀರಾ. ಆದರೂ ಕೂಡ ನಿಮಗೆ ಸಬ್ಸ್ಕ್ರೈಬರ್ ಆಗ್ತಾ ಇರಲ್ಲ. ಯಾಕೆ ಗೊತ್ತಾ? ಸೊ ನಿಮ್ಮ ಒಂದು ಚಾನಲ್ ಅಟ್ರಾಕ್ಟಿವ್ ಆಗಿ ಇರಲ್ಲ. ಸೊ ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಿಮ್ಮ ಒಂದು ಯೂಟ್ಯೂಬ್ ಬ್ಯಾನರ್ ಆಗಿರ್ಬೋದು, ಹಾಗೆ DP ಇರ್ಬೋದು, ಯೂಟ್ಯೂಬ್ DP ಏನಿದೆ ಅದು ಕೂಡ ಆಗಿರ್ಬೋದು, ಅಥವಾ ಯೂಟ್ಯೂಬಲ್ಲಿ ಮೇನ್ ಕ್ಯಾಪ್ಷನ್ ಏನಿರುತ್ತೆ ಅದು ಕೂಡ ಇರ್ಬೋದು. ಸೊ ತುಂಬ ಜನಕ್ಕೆ ಯೂಟ್ಯೂಬ್ ಬ್ಯಾನರ್ ಹೇಗೆ ನಾವು ಚೇಂಜ್ ಮಾಡಬೇಕು ಅಥವಾ ಆ್ಯಡ್ ಮಾಡಬೇಕು ಅಂತ ಹೇಳಿ ಗೊತ್ತಿರಲ್ಲ. ಬಿಗಿನರ್ಸ್ಗೋಸ್ಕರ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ಸೊ ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ because ನಾವು ಹಾಕುವಂಥ ವಿಡಿಯೋ ಫಸ್ಟ್ ನೀವೇ ನೋಡ್ಬೋದು. ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಒಂದು ಮೊಬೈಲಲ್ಲಿ ಕ್ರೋಮ್ ಅನ್ನ ಓಪನ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ studio.youtube.com ಅಂತ ಹೇಳಿ ಸರ್ಚ್ ಮಾಡಿ. ಅದಾದ್ಮೇಲೆ ಇಲ್ಲಿ ಮೇಲ್ಗಡೆ ನೋಡ್ತಾ ಇರ್ಬೋದು, ತಾನೇ ಬಂದಿದೆ. ಸೊ ನಿಮಗೆ ಕೆಳಗಡೆ ಬರುತ್ತೆ. ಫಸ್ಟ್ ಟೈಮ್ ನೀವು ಸರ್ಚ್ ಮಾಡಿದ್ರೆ ಮೇಲ್ಗಡೆ ಬರುತ್ತೆ. ಹಾಗೆ ನೀವು ಫಸ್ಟ್ ಟೈಮ್ ಸರ್ಚ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಕೆಳಗಡೆ ಆಪ್ಷನ್ ಇರುತ್ತೆ, studio.youtube.com ಅಂತ ಹೇಳಿ ಸರ್ಚ್ ಮಾಡಿ. ಸೊ ಅದಾದ್ಮೇಲೆ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಈ ರೀತಿ ಪೇಜ್ ಕಾಣುತ್ತೆ. ಕ್ರೋಮ್ ಅಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಆಗುತ್ತೆ, ಓಕೆನಾ? ಸೊ ನೋಡ್ತಾ ಇರ್ಬೋದು, ನನ್ನ ಒಂದು ಯೂಟ್ಯೂಬ್ ಚಾನಲ್ ಕ್ರೋಮ್ ಅಲ್ಲಿ ಓಪನ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಝೂಮ್ ಮಾಡಿ ತೋರಿಸ್ತೀನಿ ಒಂದ್ ನಿಮಿಷ. ಸೊ ಇಲ್ಲಿ ಸೈಡ್ ಅಲ್ಲಿ ನೋಡ್ತಾ ಇದ್ದೀರಲ್ವಾ? ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಲೋಗೋ ಕಾಣ್ತಾ ಇದೆ, ಹಾಗೆ ವಿಡಿಯೋಸ್ ಇರ್ಬೋದು, ಹಾಗೆ ಏನು ತುಂಬಾ ಆಪ್ಷನ್ಸ್ ಇದೆ. ಕೆಳಗಡೆ ಲಾಸ್ಟ್ ನೀವು ಮಾಡ್ಬೇಕಾಗಿರುವಂತ ಕೆಲಸ, ಕೆಳಗಡೆ ಲಾಸ್ಟ್ ಮ್ಯೂಸಿಕ್ ಆಪ್ಷನ್ ಕಾಣ್ತಾ ಇದೆಯಲ್ಲ, ಸೊ ಅದರ ಮೇಲ್ಗಡೆ ಅಂದ್ರೆ ಸೆಕೆಂಡ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಸೊ ನಿಮ್ಗೆ ಈ ರೀತಿ ಒಂದು ಪೇಜ್ ಕಾಣುತ್ತೆ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಒಂದು ಬ್ಯಾನರ್ನ ಸೆಟ್ ಮಾಡಿದ್ದೀನಿ. ನೀವು ಫಸ್ಟ್ ಟೈಮ್ ಸೆಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಆ್ಯಡ್ ಅಂತ ಬರುತ್ತೆ. ಆಲ್ರೆಡಿ ಒಂದ್ಸಾರಿ ಸೆಟ್ ಮಾಡಿದ್ದೀರಾ, ಅದನ್ನ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ ಚೇಂಜ್ ಆರ್ ರಿಮೂವ್ ಅಂತ ಹೇಳಿ ಆಪ್ಷನ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, so banner image, this image will be appear across the top of your channel ಅಂತ ಹೇಳಿ ಇದೆ. ಸೊ ಈ ಒಂದು ಚಾನಲ್ನ ಬ್ಯಾನರ್ ಏನಿದೆ ಅದನ್ನ ನೀವು ಚೇಂಜ್ ಮಾಡಬೇಕು ಅಥವಾ ರಿಮೂವ್ ಮಾಡ್ಬೇಕಂತ ಹೇಳಿದ್ರೆ ನೀವು ಇಲ್ಲಿಂದ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಕಾಣುತ್ತೆ. ಸೊ ಯಾವುದೇ ರೀತಿ ಅರ್ಧಂಬರ್ಧ ಅಕ್ಷರ ಆಗಿರ್ಬೋದು ಅಥವಾ ಅರ್ಧಂಬರ್ಧ ಫೋಟೋ ಆಗಿರ್ಬೋದು, ಯಾವುದೇ ರೀತಿ ಕಾಣಲ್ಲ. ಸೊ ಇಲ್ಲಿ ನೀವು ಮಾಡ್ಬೇಕಾಗಿರೋದಿಷ್ಟೇ. ನಿಮಗೆ ಬ್ಯಾನರ್ ಬೇಡ ಅಂತ ಹೇಳಿದ್ರೆ ರಿಮೂವ್ ಕೂಡ ಮಾಡ್ಬೋದು. ನನಗೆ ಇಲ್ಲಿ ನಾನು ಚೇಂಜ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಚೇಂಜ್ ಮಾಡ್ಬೇಕಂತ ಹೇಳಿದ್ರೆ ಚೇಂಜ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ರೀತಿ ಪೇಜ್ ಕಾಣುತ್ತೆ. ಅಲ್ಲಿ ನೋಡ್ತಾ ಇರ್ಬೋದು, ತುಂಬ ಫೋಟೋಸ್ ನಿಮ್ಮ ಒಂದು ಗ್ಯಾಲರಿಯಲ್ಲಿ ಯಾವ ಒಂದು ಫೋಟೋ ಇರುತ್ತೋ ಅದು ಓಪನ್ ಆಗುತ್ತೆ. ಸೊ ಇಲ್ಲಿ ನಾನು ಒಂದು ಇಮೇಜನ್ನು ಸೆಲೆಕ್ಟ್ ಮಾಡಿದ್ದೀನಿ, ಹಾಗೆ ಡನ್ ಮೇಲೆ ಕ್ಲಿಕ್ ಮಾಡಿ. ನೀವು ಕೂಡ ಒಂದು ಇಮೇಜನ್ನು ಸೆಲೆಕ್ಟ್ ಮಾಡಿ, ಹಾಗೆ ಡನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಒಂದು ಪೇಜ್ ಕಾಣುತ್ತೆ. ಸೊ ಇವಾಗ ಇಲ್ಲಿ ಮ್ಯಾಟ್ರ್ ಇರೋದು, ಓಕೆನಾ? ಸೊ ಇವಾಗ ಹೇಳ್ತೀನಿ, ಪರ್ಫೆಕ್ಟ್ ಆಗಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಸೊ ಅರ್ಧಂಬರ್ಧ ಅಕ್ಷರ ಯಾಕೆ ಕಾಣುತ್ತೆ ಅಂತ ಹೇಳ್ತೀನಿ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ ಡಾರ್ಕ್ ಅಲ್ಲಿ ಒಂದು ಶೋ ಆಗ್ತಾ ಇದೆ, ಮಿಡಲ್ ಅಷ್ಟೇ ಒಂದು ಡಾರ್ಕ್ ಅಲ್ಲಿ ಗ್ರೀನ್ ಕಲರ್ ಶೋ ಆಗ್ತಾ ಇದೆ. ಸೊ ಈ ಒಂದು ವ್ಯೂ ಏನಿದೆ ಅದು ಎಲ್ಲರ ಮೊಬೈಲ್ ಅಲ್ಲಿ ಮಾತ್ರ ಕಾಣುತ್ತೆ, ಓಕೆನಾ? ಸೊ ಮೊಬೈಲ್ ಅಲ್ಲಿ ನೋಡುವಾಗ ಇದಿಷ್ಟೇ ಅಷ್ಟೇ ಕಾಣುತ್ತೆ, ಫುಲ್ ಗ್ರೀನ್ ಏನಿದೆ ಅದಷ್ಟೇ ಕಾಣುತ್ತೆ. ಅದಾದ್ಮೇಲೆ ನೀವು ಲ್ಯಾಪ್ಟಾಪ್ ಆಗಿರ್ಬೋದು ಅಥವಾ ಟ್ಯಾಬಲ್ಲಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಮಿಡಲ್ ಒಂದು ಬ್ಲೂ ಕಲರ್ ಲೈನ್ ಫುಲ್ ಗೆರೆ ಕೊಟ್ಟಿದ್ದಾರೆ ಗೊತ್ತಾ? ಸೊ ಆ ಒಂದು ಲೈನ್ ಏನಿದೆ ಅದು ಟ್ಯಾಬ್ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಕಾಣುತ್ತೆ. ಹಾಗೆ ಫುಲ್ ಸುತ್ತ ಏನಿದೆ ಸ್ವಲ್ಪ ಬ್ಲರ್ ಆಗಿದೆ ನೋಡಿ, ಗ್ರೀನ್ ಕಲರ್ ಮೇಲ್ಗಡೆ, ಹಾಗೆ ಸುತ್ತ ಒಂದು ಸ್ವಲ್ಪ ಬ್ಲರ್ ಆಗಿದೆ ಗ್ರೀನ್ ಕಲರ್ ಇದ್ರೂ ಕೂಡ. ಸೊ ಅದು ಬಂದ್ಬಿಟ್ಟು ಟಿವಿಯಲ್ಲಿ ಪ್ಲೇ ಆಗುತ್ತೆ. ಸೊ ನೀವು ನಾರ್ಮಲ್ ಯೂಟ್ಯೂಬ್ ಅಥವಾ ಯೂಟ್ಯೂಬ್ ಸ್ಟುಡಿಯೋ ಅಲ್ಲಿ ಎಡಿಟ್ ಮಾಡೋಕೆ ಹೋದಾಗ ಅದು ಅರ್ಧಂಬರ್ಧ ಕಾಣುತ್ತೆ. ಸೊ ನೀವು ಪರ್ಫೆಕ್ಟ್ ಆಗಿ ಕಾಣಬೇಕು, ನನ್ನ ಚಾನಲಲ್ಲಿ ನನ್ನ ಒಂದು ಬ್ಯಾನರ್ ಸರಿಯಾಗಿ ಕಾಣಬೇಕು ಅಂತ ಹೇಳಿದ್ರೆ ನೀವು ಕ್ರೋಮಲ್ಲೇ ಚೇಂಜ್ ಮಾಡಬೇಕು ಅಥವಾ ಆ್ಯಡ್ ಮಾಡಬೇಕು. ಸೊ ಫಸ್ಟ್ ಟೈಮ್ ಬಂದಿದ್ರೆ ಆ್ಯಡ್ ಮಾಡಿ, ಅಥವಾ ಸೆಕೆಂಡ್ ಟೈಮ್ ಅಥವಾ ಆಲ್ರೆಡಿ ನನಗೆ ಇನ್ನು ಯೂಟ್ಯೂಬ್ ಅಥವಾ ಯೂಟ್ಯೂಬ್ ಸ್ಟುಡಿಯೋ ಅಲ್ಲಿ ನಾನು ಎಡಿಟ್ ಮಾಡಿದ್ದೀನಿ, ಇನ್ನೂ ಸೆಟ್ ಮಾಡಿದ್ದೀನಿ ಆಲ್ರೆಡಿ, ಅದನ್ನು ಚೇಂಜ್ ಮಾಡಬೇಕು ಅಂತ ಹೇಳಿದರೆ ಕ್ರೋಮಲ್ಲಿ ಬಂದುಬಿಟ್ಟು ಚೇಂಜ್ ಮಾಡಿ, ಓಕೆನಾ? ಸೊ ಇವಾಗ ನಾನು ಒಂದು ಪಿಕ್ಚರ್ ಸೆಲೆಕ್ಟ್ ಮಾಡಿದ್ದೀನಿ, ಅದಾದಮೇಲೆ ಡನ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದು ಇದಾಗುತ್ತೆ, ಏನು ಸೆಟ್ ಆಗುತ್ತೆ. ಅದಾದ್ಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ಸೈಡಲ್ಲಿ ಕೊಟ್ಟಿದ್ದಾರೆ ನೋಡಿ ಪಬ್ಲಿಷ್ ಅಂತ ಹೇಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಯೂಟ್ಯೂಬ್ ಬ್ಯಾನರ್ ಏನಿದೆ ಅದು ಸೆಟ್ ಆಗುತ್ತೆ, ಪರ್ಫೆಕ್ಟಾಗಿ ಸೆಟ್ ಆಗುತ್ತೆ. ಯಾವುದೇ ರೀತಿ ಅಕ್ಷರ ಆ ಕಡೆ ಈ ಕಡೆ ಹೋಗೋದಾಗಿರ್ಬೋದು ಅಥವಾ ಫೋಟೋ ಆ ಕಡೆ ಈ ಕಡೆ ಹೋಗೋದಾಗಿರ್ಬೋದು, ಯಾವುದೇ ರೀತಿ ಆಗಲ್ಲ. ಸೊ ಇವಾಗ ನಾನು ಓಪನ್ ಮಾಡಿ ತೋರಿಸ್ತೀನಿ, ನನ್ನ ಒಂದು ಯೂಟ್ಯೂಬ್ ಚಾನಲ್ ಏನಿದೆ ಅದನ್ನು ಓಪನ್ ಮಾಡಿ ತೋರಿಸ್ತೀನಿ. ಸೊ ಇವಾಗ ನಾನು ನನ್ನ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇವಾಗ ನಾನು ಜಸ್ಟ್ ಏನು ನಾನು ಏನು ಸೆಟ್ ಮಾಡಿದ್ನಲ್ಲ, ಸೊ ಆ ಒಂದು ಏನು ಗ್ರೀನ್ ಕಲರ್ ಮಾರ್ಜಿನಲ್ಲಿ, ಸೊ ಅದು ಇವಾಗ ಸೆಟ್ ಆಗಿದೆ. ಈ ರೀತಿಯಾಗಿ ನೀವು ಈಸಿಯಾಗಿ ಯೂಟ್ಯೂಬ್ ಬ್ಯಾನರನ್ನು ಚೇಂಜ್ ಮಾಡ್ಬೋದು ಅಥವಾ ಆ್ಯಡ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲ್ ಆಗಿ ಈಸಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಿರುತ್ತೆ ಅದರ ಬ್ಯಾನರನ್ನು ಹೇಗೆ ನಾವು ರಿಮೂವ್ ಮಾಡ್ಬೋದು, ಚೇಂಜ್ ಮಾಡ್ಬೋದು, ಹಾಗೆ ಆ್ಯಡ್ ಮಾಡ್ಬೋದು ಅಂತ ಕೂಡ ನೋಡಿದ್ವಿ. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾಕೆ ಅಂತ ಹೇಳಿದ್ರೆ ಇದೇ ರೀತಿ ಹೆಚ್ಚೆಚ್ಚು ಇನ್ಫಾರ್ಮೇಶನ್ ಇರೋ ವಿಡಿಯೋಸನ್ನ ತಗೊಂಡು ಬರ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.